ದೇವಿಯ ಪುರಾಣವನ್ನು ಕೇಳಿದರೆ ಕಿವಿ ಪಾವನ ಆಗ್ತಾವ. ಶಾಂಭವಿ ಮಾತಾ ಕಿ ಜೈ ಅಂತೇಳಿ ಜೈಕಾರ ಹಾಕಿದರೆ ನಮ್ಮ ನಾಲಿಗೆ ಪಾವನ ಆಗ್ತದ. ಬಂದು ಆ ತಾಯಿಯ ದರ್ಶನ ಮಾಡಿಕೊಂಡ್ರೆ ನಮ್ಮ ಕಣ್ಣು ನೋಡಿದರೆ ಕಣ್ಣು ಪಾವನ ಆಗ್ತಾವ. ಇಲ್ಲಿ ಬಂದು ಕುಂತ ಈ ಮಣ್ಣಿನೊಳಗೆ ಕುಂತ ಈ ಮಣ್ಣನ್ನು ನಾವು ಹಣಿಗೆ ಹಚ್ಕೊಂಡಂದ್ರೆ ನಮ್ಮ ಜೀವನವೇ ಪಾವನ ಆಗ್ತದ. ಅಂತ ಸೌಭಾಗ್ಯವನ್ನು ನಾವು ನೀವೆಲ್ಲರೂ ಪಡೆದಿದ್ದೀವಿ. ಬಹಳ ದೊಡ್ಡಕ್ಕಿ ಮಹಾತಾಯಿ, ಜಗಜ್ಜನನಿ ಮಹಾತಾಯಿ, ಬೇಡಿದವರಿಗೆ ಬೇಡಿದ್ದ ಕೊಡುವಂಥ ಅಪಾರ ಶಕ್ತಿ ಉಳ್ಳಂಥ ತಾಯಿ. ಅದರೊಳಗೆ ನಾ ಸುಳ್ಳೇನು ಹೇಳಿಲ್ಲ, ಬಂದ ಕೂಡಲೇ ಹೇಳೀನಿ. ಬಂದ ದಿವಸ ಈ ತಾಯಿಯ ದರ್ಶನವನ್ನು, ನಿಮ್ಮ ಗ್ರಾಮದ ಮಹಾಲಕ್ಷ್ಮಿ ದೇವಿಯ ದರ್ಶನವನ್ನು ಮಾಡಿದರೆ ಸಾಕು, ಮನಸ್ಸಿಗೆ ಏನೋ ಒಂದು ನೆಮ್ಮದಿ ಸಿಗ್ತದೆ. ನೋಡಿರ್ಬೇಕಾರ ಎಲ್ಲ ದೇವ್ರಿಗೆ ಹೋಗ್ರಿ ಅಂದ್ರೆ ಯಾವ ದೇವ್ರು ಸುಮಾರತ್ ಹೇಳಕತ್ತಿಲ್ಲ, ಎಲ್ಲ ದೇವರು ಚಲೋನ ಇರ್ತಾವ. ಆದ್ರೆ ಒಂದು ಜಾಗದ ಪ್ರಭಾವ ಇರ್ತದ, ಸ್ಥಾನದ ಪ್ರಭಾವ ಇರ್ತದ. ಯಾಕಂತ ಕೇಳಿದ್ರೆ ಸುಟ್ಟಟ್ಟಿ ಗ್ರಾಮದೊಳಗೆ ಮಹಾತಪಸ್ವಿಯಾಗಿರುವಂಥ ಪವಾಡ ಪುರುಷ ಲೀಲಾಮೂರ್ತಿಯಾಗಿರುವಂಥ ಅಪ್ಪಯ್ಯ ಶಿವಯೋಗಿ ಇಲ್ಲಿ ತಿರುಗಾಡಿದ ಜಾಗ ಇತ್ತು. ಆ ಜಾಗದೊಳಗೆ ಅಪಾರವಾಗಿರುವಂಥ ಶಕ್ತಿ ಇರ್ತದ. ಜಾಗೃತ ಸ್ಥಾನವಾಗಿರುವಂಥ ಮಹಾಲಕ್ಷ್ಮಿಯ ದೇವಿಯ ಗುಡಿ ಒಳಗೆ ಅದ್ರಾಗ ನಮ್ಮ ಗೌಡ್ರು ಭಾಳ ಚಂದ ಶೃಂಗಾರ ಮಾಡಿ ಬಿಟ್ಟಾರ. ಆ ಶೃಂಗಾರವನ್ನು ಒಳಗೆ ಹೋದ್ರ ಮಹಾಲಕ್ಷ್ಮಿ ಹಂಗೆ ಕಾಣಿಸ್ತಾಳೆ. ಮಂಗಳಾರತಿ ಮುಡ್ಕೊಂಡು ಹೊರಗೆ ಹೋಗಿ ಹಿಂಗೆ ನಮಸ್ಕಾರ ಮಾಡೋ ಹೊತ್ನ್ಯಾಗ ಸಾಕ್ಷಾತ್ ಗುಡ್ಡಾಪುರ ದಾನಮ್ಮ ಕುಂತಾಳೆ ಏನೋ ಬಂದ ನಂಗೆ ನನಗೆ ಭಾಸ ಆಗ್ತೈತೆ. ಯಾಕಂದ್ರೆ ಗುಡ್ಡಾಪುರ ದಾನಮ್ಮ ಅಂದ್ರೆ ಬಹಳ ಪ್ರೀತಿನ. ಆಕಿನ ಹೋಗೋ ಹೊತ್ನ್ಯಾಗ ಆ ರೀತಿ ಶೃಂಗಾರ ಮಾಡಿರ್ತಾರೆ. ಆ ತಾಯಿಯ ಪುಣ್ಯ ಸ್ಥಾನದೊಳಗೆ ಏನು ನಮ್ಮ ಸಂಸಾರ ಇದು, ನಮ್ಮ ಸಂಸಾರ ಗದ್ದಲದೊಳಗೆ ಶಾಂತಿ ಅನ್ನೋದು ನಮ್ಗೆ ಸಿಗೋದಿಲ್ಲ. ಶಾಂತಿ ಅನ್ನೋದು ಇಲ್ಲವೇ ಇಲ್ಲ. ಏನು ಇಲ್ಲದ ಎರಡು ದಿನದ ಸಂಸಾರ ಇದು. ಏನದರ ಜೀವನದೊಳಗೆ ಅದ ಯಾಂತೆ ಮಕ್ಕಳ ತಿನ್ನುವುದು ಉಣ್ಣುವುದು ಹೆಣ್ಣ ಪಶುವಿ ಸಮಾನ. ಪಶುಗಳ ಮಾಡೋ ಕೆಲಸ ನಾವು ಮಾಡ್ತೀವಲ್ಲ, ಅದರೊಳಗೆ ಏನು ಸುಖ ಅದ, ಶಾಂತಿ ಅದ. ಏನಾದರೂ ಮನಸ್ಸಿಗೆ ಶಾಂತಿ ಸಮಾಧಾನ ನೆಮ್ಮದಿ ನಮಗೆ ಸಿಗಬೇಕಾಗಿತ್ತಂದ್ರೆ ಆ ತಾಯಿಯ ಸಾನ್ನಿಧ್ಯದೊಳಗೆ ಆಕೆಯ ಅಂಗಣದೊಳಗೆ ನಾವು ಬಂದು ಕೂತೀವಂದ್ರೆ ಶಾಂತಿ ಸಮಾಧಾನ, ಮನುಷ್ಯನ ಬ್ಯಾಸರ ಹೋಗೋ ಜಾಗ ಯಾವುದಂದ್ರೆ ಅದು ಮಹಾಲಕ್ಷ್ಮಿಯ ದೇವಸ್ಥಾನ, ಶಿವಯೋಗಿಗಳ ದೇವಸ್ಥಾನ, ಮಹಾತ್ಮರ ಪಾದ ಇಟ್ಟ ಪುಣ್ಯಸ್ಥಾನ. ಎಲ್ಲಿ ಇಂಥ ಸತ್ಸಂಗ ಸತ್ಕಾರ್ಯಗಳು ನಡೀತಾವ ಅಲ್ಲಿ ಹೋಗಿ ಒಂದು ತಾಸು ಕೂತ್ರೆ 23 ತಾಸಿನ ದನು ಎಲ್ಲ ಹಾರಾಗುವಂಥ ಶಕ್ತಿ ಯಾವುದಂದ್ರೆ ಇಂಥ ಪುರಾಣ ಪುಣ್ಯಕಥೆಗಳು ಇರ್ತದ ಅಂತೇಳಿ ಎಷ್ಟೋ ಜನ ಸಂಸಾರಗಳನ್ನು ಬಿಟ್ಟು ಇಲ್ಲಿ ಯಾಕೆ ಬಂದು ಕೂತಾರೆ ಅಂದ್ರೆ ಮನಸ್ಸಿಗೆ ಶಾಂತಿ ಸಿಗಲಿ. ನೀವೆಲ್ಲರೂ ಬದುಕೋದು ಎದಕ್ರಿ? ಏನು ಬೇಕಾಗೈತಿ ನಿಮಗೆ? ಬಹಳ ಗಳಸಾಕೈತೇರಿ, ಭಾಳ ಮಾಡಾಕೈತೇರಿ ಅಂದ್ರೆ ಎದಕ್ಕಂದ್ರೆ ಆರಾಮಿರ್ಬೇಕಂತ ಮಾಡಾಕತ್ತೇರಿ. ನೀವು ಇಟ್ಟೆಲ್ಲ ಯಾಕೆ ಮಾಡ್ತೀರಿ ಅಂದ್ರೆ ಆರಾಮ್ ಇರ್ಬೇಕಂತ ಮಾಡಾಕತ್ತಿದೀವಿ ಎಲ್ಲ ಕರೆ. ಆರಾಮ್ ನಮಗೆ ಸಿಗಾಕತ್ತೇ ಇಲ್ಲ.
ರಗಡ್ ರೊಕ್ಕ ಗಳಿಸಿದಿ, ಬ್ಯಾಂಕದಾಗ ಇಟ್ಟಿ, ಮತ್ತು ಹೊರಗಿನ ಬ್ಯಾಂಕದಾಗ ಇಟ್ಟಿ, ತುಡುಗಲೇನು ಗಂಟು ಮಾಡಿ ಇಟ್ಟಿ, ಹೊಲಾನು ತಗೊಂಡಿ, ಮದಿವಿ ಮಕ್ಕಳ ಎಲ್ಲೋ ಆತ. ಇಟ್ಟೆಲ್ಲ ಯಾಕೆ ಮಾಡ್ತೀಪ್ಪ ಅಂತ ಕೇಳಬೇಕು. ಸಮಾಧಾನಕ್ರಿ, ಶಾಂತಿಗೆ. ಎಲ್ಲದಪ್ಪ ಶಾಂತಿ? ನಿನಗೆ ಶಾಂತಿಯರೇ ಎಲ್ಲದ? ನಾವು ಒಬ್ಬೊಬ್ಬರು ಕೇಳ್ತೀವಿ, ಬರ್ರಿ ಪುರಾಣ ಪ್ರವಚನ ಅಂತ. ಒಂದೊಂದು ಹುಚ್ಚುಗಳು ಅತ್ತಾವರ, ನಮಗೇನತ್ತಾವ ಅಂತ ಕೇಳಿದ್ರೆ, ಬರ್ತೀವ್ರಿ, ನಾವೇನು ದೇವ್ರಿಗಿಲ್ಲ ಅನ್ನೋದ್ರೆಲ್ಲ ಕರೆ, ನಮ್ಮ ಸಂಸಾರ ಅಟ್ಟು ಮೆಟ್ಟಿಗೆ ಹೆಚ್ಚು ಬರ್ತೀವಿ ಅಂತ ಅತ್ತಾರಿಲ್ರಿ. ನಮ್ಮ ಸಂಸಾರ ಗದ್ಲತ್ ಐತೆ, ಮೆಟ್ಟಿಗೆ ಹೆಚ್ಚಿ ಬರ್ತು. ಯಾವಾಗ ಮೆಟ್ಟಿ ಹೆಚ್ಚೇರಿಪ್ಪ? ಯಾರು ಮೆಟ್ಟಿಗೆ ಹೆಚ್ಚಾರಿ ಅಂತ ಇದು ಈ ಸಂಸಾರ ಮೆಟ್ಟಿಗೆ ಹೆಚ್ಚಿ ಬರ್ತೀವಿ ಮಠಕ್ಕ ದೇವರಿಗೆ ಅಂತ ಹೇಳಿದ್ರೆ, ಕೇಳಿದ ಕೂಡಲೇ ಇದನ್ನ ಹೇಳ್ತಾರೆ, ಏನು ಸ್ವಲ್ಪ ಸಂಸಾರ ಅಡೆತಡೆ ಐತ್ರೆ ಅದನ್ನು ಮೆಟ್ಟಿಗೆ ಹೆಚ್ಚಿ ಬರ್ತು. ಯಾವ ಮೆಟ್ಟಿಗೆ ಹೆಚ್ಚಿ ಬಂದರಿ? ಎಂದರೆ ಮೆಟ್ಟಿಗೆ ಹತ್ತೈತಿ ಹತ್ತ. ನೀ ಎಂದ ಮೆಟ್ಟಿಗೆ ಹತ್ತೈತಿ ಗೊತ್ತೈತ್ಲೆ? <laughs> ನಿಮ್ಮನ್ನು ತೊಳೆದು ಕುಣಸಾಗ ಮೆಟ್ಟಿಗೆ ಹತ್ತೋದ. ಅದು ಮೆಟ್ಟಿಗೆ ಹತ್ತೋದಿಲ್ಲ, ನಿಮ್ಮನ್ನ ಮೆಟ್ಟಿಗೆ ಹಚ್ತೈತೆ ಅದು. ನೆನಪಿಟ್ಟುಕೋರಿ, ಸಂಸಾರ ಯಾರು ಮೆಟ್ಟಿಗೆ ಹಚ್ಚಾಕ ಬರುದಿಲ್ಲ. ಯಾಕಂದ್ರೆ ಅದು ಸಂಸಾರ ಅಂದ್ರೆ ನಿಜಗುಣ ಶಿವಯೋಗಿಗಳಂತಾರ, ವಿಷಮ ಸಂಸಾರವಿದನು ಕನಸೆಂದರಿ. ಈ ಸಂಸಾರ ಸಮ ಇಲ್ಲ, ಈ ಸಂಸಾರ ಸಮ ಇಲ್ಲ. ಎಷ್ಟು ಬೇಕಾದಷ್ಟು ಸಾಹುಕಾರ ಇರಲಿ, ಎಷ್ಟು ರೊಕ್ಕ ಗಳಿಸ್ರು ಅವ್ ಒಂದಿಲ್ಲ ಒಂದು ಚಿಂತೆ ಇರ್ತೈತಿ, ಒಂದಿಲ್ಲ ಒಂದು ಚಿಂತೆ ಇರ್ತೈತಿ. ಅದಕ್ಕೆ ಸಂಸಾರ ಸಮ ಎಂದೂ ಆಗುದಿಲ್ಲ, ಯಾರಿಗೂ ಆಗಿಲ್ಲ. ಬಲಿ, ವಾಲಿ, ಕರ್ಣ, ಕೌರವ, ರಾಮ, ರಾವಣ, ನಳ, ನಹುಷ, ರಘು, ರಾಮ, ಭದ್ರ, ಇವರು ಎಲ್ಲರೂ ಸಂಸಾರ ಮೆಟ್ಟಿಗೆ ಹಚ್ಚಕ್ಕೆ ಹೋಗ್ಯಾರಲ್ಲ ಕರೆ, ಅವರ ನೀವರೇ ಯಾರು ಮೆಟ್ಟಿಗೆ ಹೆಚ್ಚಾರಿ? ನಿಮ್ಮನ್ನ ಒಂದು ದಿವಸ ಮೆಟ್ಟಿಗೆ ಹಚ್ಚತೈತಿ ಅದು. ಏನು ಮಾಡಿಬಿಡಪ್ಪ ಕಾಕ, ಅದನ್ನೊಂದು ಸುದ್ದ ಮಾಡಬೇಕು ಅನ್ಗುಡ್ದ ಹಿಂಗಾಗಿ ಕೂತು ನೋಡು, ಅದು ಸುದ್ದ ಆಕೈತೆ. ಕಪ್ಪಿ ತೂಕ ಮಾಡಿದಂಗೆ ಇದು ಸಂಸಾರ. ಈ ಕಡೆ ಇಡುಗುಡ್ದ ಈ ಕಡೆ ಜಿಗಿತೈತಿ, ಈ ಕಡೆ ಈ ಕಡೆ ಈ ಕಡೆ ಜಿಗಿತೈತಿ. ಸಿದ್ದಯ್ಯ ಪುರಾಣಿಕರು ಇದ್ರ ಬಗ್ಗೆ ನಿಮ್ಮ ಸಂಸಾರ ಹೆಂಗೈತಿ ಅಂತ ಬಹಳ ಚಂದ ಒಂದು ಮಾತು ಹೇಳ್ತಾರೆ. ಈ ದೃಷ್ಟಾಂತ ಕೊಟ್ಟರು ಸಿದ್ದಯ್ಯ ಪುರಾಣಿಕರು. ಈ ಸಂಸಾರ, ಈ ಪ್ರಪಂಚ ಹೇಗದಪ್ಪ ಅಂತ ಕೇಳಿದ್ರೆ ಅವ್ರು ಬಹಳ ಚಂದ ಬರೆದ್ರು. ಅವ್ರಿಗೆ ಮಕ್ಕಳೇನ ಇಲ್ಲ, ಇಬ್ಬರು ಗಂಡ ಹೆಂಡತಿ, ಅವ್ರಿಗೆ ಒಟ್ಟ ಮಕ್ಕಳು ಇದ್ದಿದ್ದಿಲ್ಲ. ಆದ್ರೆ ಮಹಾಲಕ್ಷ್ಮಿಯ ಆಶೀರ್ವಾದದಿಂದ ಆಕಿಗೆ ತಾಯಿ ಗರ್ಭವತಿ ಆದ್ಲು. ನೆನ್ಪಿಟ್ಟುಕೋರಿ, ಸಂಸಾರ ಹೆಂಗದ. ಅವ್ರು ದೃಷ್ಟಾಂತ ಕೊಡ್ತಾರೆ. ಮಹಾಲಕ್ಷ್ಮಿಯ ಕೃಪಾ ಆಶೀರ್ವಾದದಿಂದ ಹೆಣ್ಮಗಳು ಗರ್ಭವತಿ ಆದ್ಲು. ಅದು ಇಂದು ನಾಳೆ ಅದು ಪ್ರಸವ ವೇದನೆ ಆಗಾಕೈತು, ಆಕಿನ ದವಾಖಾನೆಗೆ ಹಾಕ್ಯಾರ. ಮತ್ತು ಈಗೆಲ್ಲ ದವಾಖಾನೆನ ಅದಾವಲ್ಲ, ದವಾಖಾನೆಗೆ ಹಾಕಿಬಿಟ್ರು. ಅಟ್ರೊಳಗೆ ಏನಾತಂದ್ರೆ ಆಕಿ ಗಂಡಗ ಆರಾಮ್ ತೆಪ್ತು, ಹಾರ್ಟ್ ಅಟ್ಯಾಕ್. ಸಂಸಾರ ಅಲ್ಲಿ ಖುಷಿ ಆಗೈತಿ. ಇಲ್ಲಿ ಇದನ್ನ ದವಾಖಾನೆಗೆ ಹಾಕ್ಯಾರ, ಇದನ್ನೂ ಹಾಕ್ಯಾರ, ಆಕಿನೂ ಹಾಕ್ಯಾರ, ಒಂದ ದವಾಖಾನೆಯಾಗ ಅದಾವ. ಆಚೆ ವಾರ್ಡ್ದಾಗ ಅದೈತಿ, ಈಚೆ ಕಡೆ ವಾರ್ಡ್ದಾಗ ಇದೈತಿ. ಆ ಕಡೆ ಒಂದು ನಾಲ್ಕು ಮಂದಿ ಓಡಾಡಕತ್ಯಾರ, ಈ ಕಡೆ ಒಂದು ನಾಲ್ಕು ಮಂದಿ ಓಡಾಕತ್ಯಾರ. ಆ ಕಡೆ ಏನಾಗೈತಿ ಅಂದ್ರೆ 20 ವರ್ಷ ಆತ ಮದುವೆ ಆಗಿ ಮಕ್ಕಳಾಗಿಲ್ಲ. ಅಟ್ಟೊಳಗ ಪ್ರಸವ ವೇದನೆ ಆಗಿ ಹೆಣ್ಮಗಳು ಗಂಡ ಮಗುವಿಗೆ ಜನ್ಮ ಕೊಟ್ಟಳು ಮಹಾಲಕ್ಷ್ಮಿ ಆಶೀರ್ವಾದದಿಂದ. ಗಂಡು ಮಗು, ಮಕ್ಕಳ ಇಲ್ಲ ಅಂತ ಅನ್ನೋರಿಗೆ ಅದರೊಳಗ ಗಂಡು ಮಗು ಆಗೈತಿ ಅಂತ ಹೇಳಿ ಬಹಳ ಖುಷಿಯಿಂದ, ಬಹಳ ಖುಷಿಯಿಂದ ಎಲ್ಲರೂ ಓಡ್ಕೊಂತ ಬಂದು ಗಂಡು ಮಗ ಆಗೈತಿ, ಗಂಡು ಮಗ ಆಗೈತಿ ಅಂತ ಹೇಳಿ. ಆಚೆ ಕಡೆ ಪೇಷಂಟ್ ಇತ್ತಲ್ಲ ಗಂಡ, ಅದರ ಅಪ್ಪ ಈಗೇನು ಹುಟ್ಟೈತ್ಲ, ಅದರ ಅಪ್ಪಗೆ ಅದನ್ನು ಸುದ್ದಿ ಹೇಳಕತ್ತ ಆ ಕಡೆ ಹೋಗ್ತೈತಿ, ಹಾರ್ಟ್ ಅಟ್ಯಾಕ್ ಆಗಿ ಸತ್ತು ಹೋಗೈತಿ. ಒಂದ ದವಾಖಾನೆ. ಭಾಳ ಚಂದ ಬರೀತಾರೆ ಸಿದ್ದಯ್ಯ ಪುರಾಣಿಕರು. ಗಂಡ ಮಗ ಆಗೈತೆ ಅಂತ ಖುಷಿ ಆದ, ಆ ಕಡೆ ಆ ಹುಡುಗನ ಅಪ್ಪ ಸತ್ತಾನ. ಅದಕ್ಕೆ ಕೇಳಿದ್ರು ಈ ಸಂಸಾರ ಹೇಗದ ಅಂದ್ರ, ಏನು ಗಂಡ ಮಗ ಆಗೈತೆ ಅಂತ ನಗಬೇಕು, ಏನ್ ಅಕ್ಕ ಆ ಹುಡುಗನ ಅಪ್ಪ ಸತ್ತಾನ ಅಂತ ಅಳಬೇಕು. ಇದು ಪ್ರಪಂಚ, ಇದು ಸಂಸಾರ. ಅಳಬೇಕು ಅನ್ಗುಡ್ದ ನಗಾಕ ಹಚ್ತೈತಿ, ನಗಬೇಕು ಅನ್ಗುಡ್ದ ಅಳಾಕ್ ಹಚ್ಚೋದು ಯಾವುದು ಅಂದ್ರೆ ಅದು ಸಂಸಾರ. ಅದಕ್ಕೆ ನಿಜಗುಣ ಶಿವಯೋಗಿಗಳಂತಾರ ವಿಷಮ ಸಂಸಾರವಿದು. ಈ ಸಂಸಾರ ವಿಷಮದ. ಸುಮ್ಮ ಬಾಯಾಗಟ್ಟ ನಾವು ಮಠಕ್ಕೆ ಅದು ಬಂದ ಕೂಡಲೇ ಆರಾಮನಪ್ಪ ಅಂದ ಕೂಡಲೇ ಆರಾಮ್ರಿ ಅತ್ತಾವ ಸುಳ್ಳ. ಹಿಂದ್ಗಡೆ ಲಿಷ್ಟ ತೆಗಿತಾವ. ಆರಾಮನ್ರಿ ಬಂದ ಕೂಡಲೇ ನಮಸ್ಕಾರ ಅಂದ ಕೂಡಲೇ ಹಣ್ಣು ಹಂಪಲ ತೊಗೊಂಡ್ ಬರ್ತಾವ, ಉದ್ದಕ್ಕೆ ನಮಸ್ಕಾರ ಮಾಡ್ತಾರ. ಏನ್ರಿ ಸಾವ್ಕಾರ ಆರಾಮ್ರಿ? ಹಾ ಆರಾಮೈತ್ರಿ. ಅದಕ್ಕೆ ನಿಮ್ಮ ಅಂತಿ ಡೇಟ್ ಹೇಳಾಕ ಬಂದಿದ್ದು, ಮತ್ತು ಆರಾಮ್ ಹೆಂಗೆ ಅನ್ನೋದು ಇದಕ್ಕೆ? ಅದಿದು ಒಂದು ಆಗೈತೈತೆ. ಈಗ ನೀವು ಅತ್ತನಿಗೆ ಅದು ಹೋಗಿರ್ತಾರಲ್ಲ ಸಂತಿಗೆ, ಅಕಸ್ಮಾತ್ ಊರು ಸಾವ್ಕಾರರು ಯಾರ್ಯಾರು ಭೇಟಿ ಆಗ್ತಾರೋ, ಗೆಳೆಯರು ಭೇಟಿ ಆಗ್ತಾರ, ಓ ಸಾವ್ಕಾರ ನಮಸ್ಕಾರ ನಮಸ್ಕಾರ, ಆರಾಮನ್ರಿ? ಏ ದೇವ್ರ ಆಶೀರ್ವಾದದಿಂದ ಆರಾಮ ಅದೇವ್ರಿ. ಈ ಕಡೆ ಹೋಗಿದ್ರಿ, ಅದ ದವಾಖಾನೆಗೆ ಹೋಗಿ ಬನ್ನಿ ಹೇಳ್ರಿ ಅಂತ. ಆರಾಮಂದ್ ಹೆಂಗೆ ಅನ್ನೋದು ಇದಕ್ಕೆ? ಅನ್ನೋದೇ ಬಾಯಾಗ ಅನ್ನೋದು ಏನಂತ, ಆರಾಮದ ರೀ? ಹೇ ಆರಾಮ ಅದದ್ರಿ. ನೀವು ಆರಾಮ್ರೆ? ನೀವು ಆರಾಮ. ಈ ಕಡೆ ಹೋಗಿದ್ರಿ? ಅದ ರೀ ದವಾಖಾನೆಗೆ ಹೋಗಿದ್ನಿ. ಯಾರಿಗೆ? ನಿಮ್ಗಾರ? ಹಾಂ ನನಗೆ ಆರಾಮ. ನೀವು ಈ ಕಡೆ ರೀ? ಅದು ನಮ್ಮ ಹೆಣ್ಮಕ್ಳಿಗೆ ಆರಾಮಿಲ್ಲ, ನಾವು ದವಾಖಾನೆಗೆ ಹೋಗಿದ್ವಿ. ಇದು ಅಂಥದ್ದು, ಇದು ಅಂಥದ್ದು. ಈ ಪತ್ರ ಅದು ಬರಿತಾರಲ್ಲ, ಈಗ ಅನ್ಕ ಹೋಗ್ಯಾವ ಪತ್ರ ಬರಿತಿದ್ರಾಗ ಏನಂತ, ಸುಟ್ಟಟ್ಟಿ ಅಂದು ಒಂದು ಪತ್ರ ಬರೀತೈತಿ, ಮ್ಯಾಲ ಕ್ಷೇಮ ಸುಟ್ಟಟ್ಟಿ ಅಂತ ಬರಿತಿದ್ರಲ್ಲ. ಕ್ಷೇಮ ಕುಶಲ ಓಕೆ, ಕ್ಷೇಮ ಆರಾಮತ್ತಂತ ಅದು ಕ್ಷೇಮ ಓಕೆ ಕುಶಲ ಅಂತ ಬರೆದು ಆ ಪತ್ರದಾಗ ಬರೀ ದವಾಖಾನಿಗೆ ಹೋಗಿದ್ದು, ರೊಕ್ಕಿಲ್ಲ, ಅದಾಗೈತಿ ಇದಾಗೈತಿ. ಹೆಸರುಗಟ್ಟ ಈ ಸಂಸಾರ ಹೆಂಗದ ಅಂದ್ರೆ, ಈ ಪ್ರಪಂಚ ಹೇಗದಪ್ಪ ನೋಡಾಕಂತ ಕೇಳಿದ್ರೆ ನೋಡಾಕ ಆರಾಮದ.
ಕೇಳಿದ್ರೆ ಎಲ್ಲ ಆರಾಮ ಅದ. ಅದಕ್ಕೆ ರೀ, ಅದಕ್ಕೆ ನಾ ಹೇಳ್ತೇನೆ, ಈ ಸಂಸಾರ ಹ್ಯಾಗದ ಅಂತ ಕೇಳಿದ್ರೆ ಪುಣ್ಯ ಪಾರಮಾರ್ಥ ಅಧ್ಯಾತ್ಮದೊಳಗಿರುವಂಥ ಸುಖ, ಈ ವೇದಾಂತದೊಳಗೆ, ಅಧ್ಯಾತ್ಮದೊಳಗೆ, ಸಿದ್ಧಾಂತದೊಳಗಿರುವಂಥ ಸುಖ ಸಂಸಾರ ಪ್ರಪಂಚದೊಳಗೆ ಎಂದೂ ಬರಾಕ್ ತಯಾರಿಲ್ಲ, ಎಂದೂ ಬರಾಕ್ ತಯಾರಿಲ್ಲ, ಎಂದೂ ಬರಾಕ ತಯಾರಿಲ್ಲ. ಎಷ್ಟು ಆನಂದ ಅದ ನೀವೀಗೆಲ್ಲ. ತಿಳಿತೈತೋ ತಿಳಿಯಲ್ದ ಬಂದಾರೋ ಗೊತ್ತಿಲ್ಲ. ಇಲ್ಲಿ ಬಂದು ಕುಂತ್ರ ಮಹಾತ್ಮರ ಮಾತು ಕೇಳ್ತೀರಿ, ತಾಯಿಯ ಪುರಾಣ ಪುಣ್ಯ ಚರಿತ್ರೆ ಕೇಳ್ತೀರಿ, ತಾಯಿಯ ಆಶೀರ್ವಾದ ಪಡೆದು ಕಣ್ತುಂಬ ಆ ತಾಯಿಯನ್ನು ನೋಡ್ತೀರಿ, ಮನಸ್ಸಿಗೊಂದೇನೋ ನೆಮ್ಮದಿ ಆಗ್ತದ. ಜಯಮಂಗಲ ನಮ ಪಾರ್ವತಿ ಅನುಗುಣದ ಮನೆ ಕಡೆ ಚಿಂತೆ ಚಲೋ ಆಗ್ತೈತಿ. ಅನುಗಾಲವು ಚಿಂತೆ ಈ ಜೀವಕ್ಕೆ, ಮನವು ಶ್ರೀರಂಗನೋಳ್ ನೆಲೆಸುವ ತನಕ. ಅನುಗಾಲವು ಚಿಂತೆ ಈ ಜೀವಕ್ಕೆ. ಏನ್ ಚಿಂತೆ ಒಂದಾಗನ ಅಂತಿದ್ದು. ಮೊದಲು ಏನಂದ್ರಿ, ಬಡತನ ಐತಿ ನಿಮಗೆ ಭಾಳ, ಬಡತನಕ್ಕೆ ಉಂಬುವ ಚಿಂತೆ ಅಂದ್ರ ಅವ್ರು. ಅದಲ್ಲ, ಬಡತನ ಐತಿ, ನೀವೇನಂತೀರಿ? ಮಹಾಲಕ್ಷ್ಮಿ, ನಮಗೇನು ಸಾಹುಕಾರಿಕೆ ಬೇಕಾಗಿಲ್ಲ. ಈ ಬೇಡು ಪದ್ಧತಿ ಅದ. ನಮಗೇನು ಸಾಹುಕಾರಿಕೆ, ಹೊಟ್ಟೆ ತುಂಬ ಊಟ ಒಂದಾದ್ರ ಸಾಕ್ಯವ್ವ ಅಂತೀರಿಲ್ಲ ನೀವು. ಬಡತನಕ್ಕೆ ಉಂಬುವ ಚಿಂತೆ. ಮಹಾಲಕ್ಷ್ಮಿ, ನಮಗೇನು ಅವ್ರಗತೆ ಸಾಹುಕಾರಿಕೆ ಬೇಕಾಗಿಲ್ಲ, ಇವ್ರಗತೆ ಬೇಕಾಗಿಲ್ಲ, ಮಹಡಿ ಬೇಕಾಗಿಲ್ಲ, ಇರಾಕ ನಮಗೆ ಗುಡಿಸಲ ಇರಲಿಲ್ಲ ಕರೆ, ನಮಗೆ ಹೊಟ್ಟೆ ತುಂಬ ಅನ್ನ ಸಿಕ್ಕರ ಸಾಕ್ಯವ್ವ ಅಂತ ಬೇಡ್ಕೊಂತೀರಿ. ಆಕೆ ತಥಾಸ್ತು ಅತಾಳ ನಿಮಗೆ, ತಥಾಸ್ತು ಅತಾಳ. ಬಡತನಕ್ಕೆ ಹೊಟ್ಟೆ ತುಂಬಿತು ಅಂದ್ರೆ ಸುಮ್ಮೈತೆ ನಿಮ್ಮ ಮನಸ್ಸು. ಬಡತನಕ್ಕೆ ಉಂಬುವ ಚಿಂತೆ, ಉಂಡರೆ ಉಡುವ ಚಿಂತೆ. ಹೌದಲ್ರಿ? ಊಟ ಆತು, ಹೊಟ್ಟೆ ತುಂಬತಂದ್ರೆ ಸುಮ್ಮ ಕುಂಡಿರ್ತೀರ. ನೀವು ಬೇಡಿದ್ದೇಟ್ರಿ ಲಕ್ಷ್ಮಿಗೆ? ಹೊಟ್ಟೆ ತುಂಬ ಊಟ ಬೇಡೇರಿ, ಊಟ ಕೊಟ್ಟಾರ ಸುಮ್ಮ ಇರ್ಬೇಕಲ್ಲ. ಮಂದಿ ಮಗ್ಗಲ್ದವ್ರನ್ನ ಅಂಗಿ ಹಾಕೊಡೋದು ನೋಡಿ ನಿಮಗೆ ಹೊಟ್ಟೆಯಾಗ ಬೆಂಕಿ ಚಲೋ ಆತು, ಚಲೋ ಪಕ್ಕಿ ಅರಿವಿ. ಉಂಡರೆ ಉಡುವ ಚಿಂತೆ, ಅರಿವಿ ಚಿಂತೆ ಚಲೋವಾತ. ದೇವ್ರ ಅರಿವಿನೂ ಕೊಟ್ಟ, ಇಡುವ ಚಿಂತೆ. ಏನ್ರಿ ಇದು? ಅನುಗಾಲವು ಚಿಂತೆ. ಈ ಸಂಸಾರದೊಳಗ, ಪ್ರಪಂಚದೊಳಗ ನಿಶ್ಚಿಂತೆ ಅನ್ನೋದ ಇಲ್ಲ. ಮನವು ಶ್ರೀರಂಗನೋಳ್ ನೆಲೆಸುವ ತನಕ ಅನುಗಾಲವು ಚಿಂತೆ. ಮನಸ್ಸು ಮಹಾದೇವನಲ್ಲಿ ಕೂಡಿದಾಗ ನಾವು ನಿಶ್ಚಿಂತೆ ಆಗ್ತೀವಿ ಹೊರತಾಗಿ ಜೀವನದೊಳಗೆ ಶಾಂತಿ ಇಲ್ಲ, ಸಮಾಧಾನ. ಇಡುವ ಚಿಂತೆ, ನಾವು ನಾಲ್ಕು ದುಡ್ಡಿನ ಚಿಂತೆ ಚಲವಾತು, ಇಟ್ರ ಹೆಂಡರ ಚಿಂತೆ. ಮುಗಿತಾ ನಿಮ್ಮದು ಇಟ್ಟ? ನಿಮ್ಮದು ಪಟ್ಟಿ ಭಾಳ ದೊಡ್ಡದೈತೆ ಅದು.